ನಮಸ್ಕಾರ ವೀಕ್ಷಕರೇ, ಅನ್ವೇಷಣಂಗೆ ಪ್ರೀತಿಪೂರ್ವಕ ಸ್ವಾಗತ. ನಮ್ಮ ಸನಾತನ ಪರಂಪರೆಯಲ್ಲಿ ಮಣಿ, ಮಂತ್ರ, ಔಷಧಿ ಇನ್ನಿತ್ಯಾದಿಗಳಿಂದ ಅಮೋಘವಾದ ಶಕ್ತಿಯನ್ನು ಪಡೆಯಬಹುದೆಂದು ತೋರಿಸಿಕೊಡಲಾಗಿದೆ. ಅವುಗಳಲ್ಲಿ ಹಾರವಾಗಿ ಧರಿಸುವ, ಇನ್ನು ಕೈಗಳಲ್ಲಿ ಇನ್ನಿತರ ಆಭರಣದಲ್ಲಿ ಧರಿಸುವ ಮಣಿಗಳ ಸಾಲಿನಲ್ಲಿ ಕರುಂಗಾಲಿ ಮಾಲೆಯೂ ಕೂಡ ಒಂದು. ಹೇಗೆ ವಿಷ್ಣುವಿನ ಪ್ರಸನ್ನತೆಗೆ ತುಳಸಿ ಮಣಿ, ಶಿವನ ಪ್ರಸನ್ನತೆಗೆ ರುದ್ರಾಕ್ಷಿ, ಶಕ್ತಿ ದೇವತೆ ದುರ್ಗೆಯ ಅನುಗ್ರಹಕ್ಕೆ ಸ್ಫಟಿಕ, ರಕ್ತಚಂದನ ಇತ್ಯಾದಿ ಮಣಿಗಳನ್ನು ಧರಿಸುವಂತೆ ಸಮಸ್ತ ದೋಷಗಳ ಪರಿಹಾರಕ್ಕೆ ಅಭಿಮಂತ್ರಿತ ಕರುಂಗಾಲಿ ಮಣಿಯನ್ನು ಧರಿಸುವುದು ಅತ್ಯಂತ ಶ್ರೇಷ್ಠಕರವೆಂದು ಹೇಳಲಾಗಿದೆ. ಈ ಕರುಂಗಾಲಿ ಮಣಿಯನ್ನು ಕರಿಬೂತಾಳಿ, ಕಾಚು, ಕಗ್ಗಲಿ ಇನ್ನಿತ್ಯಾದಿ ಹೆಸರುಗಳಿಂದ ಕರೆಯುತ್ತಾರೆ. ಈ ಮರದ ಮಧ್ಯದ ಕಪ್ಪು ತಿರುಳಿನಿಂದ ಮಣಿಯನ್ನು ತಯಾರಿಸಲಾಗುತ್ತದೆ. ತಮಿಳಿನಲ್ಲಿ ಇದನ್ನು ಕರುಂಗಾಲಿ ಎಂದು ಹೇಳಲಾಗುತ್ತದೆ. ಸಂಸ್ಕೃತದಲ್ಲಿ ಕಲ್ಪವಲ್ಲಿ ಭೂತಾಳಿ ಎಂದು, ಆಂಗ್ಲೀಯ ಭಾಷೆಯಲ್ಲಿ ಬ್ಲಾಕ್ ಎಬೋನಿ ಎಂದು ಕರೆಯುವ ಈ ಮರದಲ್ಲಿ ಅಮೋಘ ಶಕ್ತಿ ಇದೆ ಎಂದು ನಂಬಲಾಗುತ್ತದೆ. ಈ ಮರಗಳು ತಮಿಳುನಾಡಿನಲ್ಲಿ ಹೇರಳವಾಗಿ ಬೆಳೆಯುತ್ತದೆ. ಆಯುರ್ವೇದದಲ್ಲಿಯೂ ಕೂಡ ಇದನ್ನು ವ್ಯಾಪಕವಾಗಿ ಬಳಸಲಾಗುತ್ತದೆ. ಸರಿಸುಮಾರು ದಶ ಸಹಸ್ರ ವರ್ಷಗಳ ಪುರಾತನ ಇತಿಹಾಸ ಇದಕ್ಕೆ ಇದೆ. ಮಹಾಭಾರತ ರಾಮಾಯಣದಲ್ಲಿಯೂ ಕೂಡ ಇದನ್ನು ಬಳಸಿರುವ ಕುರುಹುಗಳಿವೆ. ಈಜಿಪ್ಟಿನ ಪುರಾತನ ರಾಜರು ಈ ಮರದಿಂದ ತಯಾರಿಸಿದ ಚಿಕ್ಕ ಚಿಕ್ಕ ಕಡ್ಡಿಯನ್ನಾದರೂ ತಮ್ಮ ಬಳಿ ಇರಿಸಿಕೊಳ್ಳುತ್ತಿದ್ದರಂತೆ. ಈ ಮಣಿ ಕಪ್ಪು ಬಣ್ಣದಿಂದ ಕೂಡಿರುತ್ತದೆ. ಶುದ್ಧ ಮಣಿಯನ್ನು ನೀವು ಒಂದು ಕಲ್ಲಿನಲ್ಲಿ ತೇದು ನೋಡಿದರೆ ಅದರ ನಿಜವಾದ ಬಣ್ಣ ಹಾಗೆಯೇ ಇರುತ್ತದೆ. ಇನ್ನು ನಕಲಿ ಮಣಿಯನ್ನು ಕಲ್ಲಿನ ಮೇಲೆ ತೇದಾಗ ಅದರ ಬಣ್ಣ ಮಾಸುತ್ತದೆ. ಇದನ್ನು ಧರಿಸುವಾಗ ಶುದ್ಧತೆಯನ್ನು ಖಾತ್ರಿಪಡಿಸಿಕೊಳ್ಳಬೇಕು. ಇತ್ತೀಚೆಗೆ ಈ ಕರುಂಗಾಲಿ ಮಣಿ ಅತ್ಯಂತ ಪ್ರಸಿದ್ಧಿಯನ್ನು ಪಡೆದುಕೊಂಡಿದೆ. ಇದರ ಮುಖ್ಯ ಕಾರ್ಯ ಋಣಾತ್ಮಕ ಶಕ್ತಿಯನ್ನು ತಡೆದು ನಮ್ಮಲ್ಲಿ ಧನಾತ್ಮಕ ಶಕ್ತಿಯನ್ನು ಹೆಚ್ಚಿಸುವುದು ಎಂದು ಇದರ ಬಗ್ಗೆ ತಿಳಿದವರು ಹೇಳುತ್ತಾರೆ. ಕಣ್ಣು ದೃಷ್ಟಿ, ನರದೃಷ್ಟಿ ಇನ್ನಿತರ ದೃಷ್ಟಿಯನ್ನು ಸಮರ್ಥವಾಗಿ ಎದುರಿಸಲು ಈ ಮಣಿ ತುಂಬಾ ಸಹಕಾರಿ. ನರದೋಷ, ಮಾನಸಿಕ ಖಿನ್ನತೆ, ಒತ್ತಡ, ನಿರಾಶೆ, ಆತ್ಮವಿಶ್ವಾಸದ ಕೊರತೆ, ಚಿಂತೆ ಇನ್ನಿತರ ಹಲವಾರು ಸಮಸ್ಯೆಗಳನ್ನು ಇದು ಪರಿಹಾರ ಮಾಡುತ್ತದೆ ಎಂದು ಹೇಳಲಾಗುತ್ತದೆ. ಇನ್ನು ಇದರಿಂದ ಹಲವಾರು ರೋಗಗಳಿಗೂ ಚಿಕಿತ್ಸೆ ನೀಡಲಾಗುತ್ತದೆ. ಚರ್ಮರೋಗ, ನರರೋಗ, ಕೊಲೆಸ್ಟ್ರಾಲ್, BP, sugar, ಜೀರ್ಣಕ್ರಿಯೆ, ಅಲರ್ಜಿ, ಕ್ಯಾನ್ಸರ್, ಮೂಳೆಯ ರೋಗಗಳಿಗೆ ಇದನ್ನು ಬಳಸಲಾಗುತ್ತದೆ. ಇದರ ಧಾರಣೆಯಿಂದ ಕುಜನ ದೋಷದಿಂದ ವಿಮುಕ್ತಿ ಸಿಗುತ್ತದೆ ಎಂದು ಹೇಳಲಾಗುತ್ತದೆ. ಮಂಗಳ ಗ್ರಹದ ಅನುಗ್ರಹಕ್ಕಾಗಿಯೂ ಇದನ್ನು ಧರಿಸಲಾಗುತ್ತದೆ. ಇದರಿಂದ ಕುಜಬಲ ಪ್ರಾಪ್ತಿಯಾಗಿ ಯಶಸ್ಸು ಪ್ರಾಪ್ತಿಯಾಗುವುದು ಎಂಬ ನಂಬಿಕೆ ಇದೆ. ಇದರ ಧಾರಣೆಯಿಂದ ನಮ್ಮ ಆಧ್ಯಾತ್ಮಿಕ ಶಕ್ತಿಯು ಹೆಚ್ಚುತ್ತದೆ ಮಾತ್ರವಲ್ಲದೆ ಧ್ಯಾನ ಮಾಡಲು ಇದು ಅತ್ಯಂತ ಸೂಕ್ತ. ಇದರಿಂದ ಹೊರಹೊಮ್ಮುವ ಧನಾತ್ಮಕ ಶಕ್ತಿ ನಮ್ಮನ್ನು ಧ್ಯಾನದಲ್ಲಿ ಆಳಕ್ಕೆ ಹೋಗುವಂತೆ ಮಾಡುತ್ತದೆ. ಇದರ ಧಾರಣೆಯಿಂದ ನಮ್ಮಲ್ಲಿ ಸ್ಥಿರವಾದ ಆಲೋಚನೆ, ಮನಸ್ಸು ಇರುತ್ತದೆ. ಇನ್ನು ವ್ಯಾಪಾರವನ್ನು ಕೂಡ ವೃದ್ಧಿ ಮಾಡುತ್ತದೆ ಎಂದು ಹೇಳಲಾಗುತ್ತದೆ.
ಇನ್ನು ಇಷ್ಟು ಮಾತ್ರವಲ್ಲದೆ ಇದರ ಧಾರಣೆಯಿಂದ ಭೂತ ಪ್ರೇತ, ಮಾಟಮಂತ್ರ, ಅಭಿಚಾರ, ಕೃತಿಮ ಇನ್ನಿತರ ಅಗೋಚರ ಶಕ್ತಿಯ ಪ್ರಯೋಗಗಳಿಂದ ನಮ್ಮನ್ನು ರಕ್ಷಣೆ ಮಾಡುತ್ತದಂತೆ. ಇಂತಹ ಕೆಟ್ಟ ಶಕ್ತಿ ನಮ್ಮನ್ನ ಸೋಕದಂತೆ ತಡೆಯುತ್ತದಂತೆ. ಇನ್ನು ಇದರ ಧಾರಣೆಯಿಂದ ಕ್ರಮಗತಿಯಲ್ಲಿ ಸಂಪತ್ತು ನಮ್ಮನ್ನು ಅರಸಿ ಬರುವುದೆಂಬ ನಂಬಿಕೆ ಇದೆ. ಅಂದರೆ ನಮಗೆ ಸಂಪತ್ತಿನ ಮೂಲ ಮತ್ತು ಸಂಪತ್ತಿನ ಸಂಗ್ರಹಕ್ಕೆ ಬೇಕಾದ ಮಾರ್ಗವನ್ನು ತೋರಿಸಿ ಅಲ್ಲಿರುವ ಅಡೆತಡೆಗಳನ್ನು ದೂರ ಮಾಡಿ ನಮ್ಮನ್ನು ಶ್ರೇಯಸ್ಸಿನ ಕಡೆಗೆ ಒಯ್ಯುವುದೆಂಬ ನಂಬಿಕೆಯೂ ಇದೆ. ಕರುಂಗಾಲಿಯ ಧಾರಣೆಯಿಂದ ನಮ್ಮಲ್ಲಿ ದೈವಿಶಕ್ತಿಯ ಆಕರ್ಷಣೆಯುಂಟಾಗಿ ಹೊಸ ವರ್ಚಸ್ಸು ಹೊಮ್ಮುವುದೆಂಬ ನಂಬಿಕೆ ಇದೆ. ಇನ್ನು ಈ ಮರದಿಂದ ಮಾಡಿದ ದೇವರ ವಿಗ್ರಹ, ಪೂಜಾ ಸಾಮಗ್ರಿ, ಬ್ರಾಸ್ಲೈಟ್, ಆಯುಧ, ಕರುಂಗಾಲಿ ಕಡ್ಡಿ ಇವೆಲ್ಲವುಗಳಿಂದ ಧನಾತ್ಮಕ ಶಕ್ತಿ ಪ್ರವಹಿಸುತ್ತದಂತೆ. ಇದನ್ನು ಪೂಜಾಗೃಹದಲ್ಲಿ ಇಟ್ಟು ಪೂಜೆ ಮಾಡುವುದರಿಂದ ದೇವರ ಅನುಗ್ರಹ ಶೀಘ್ರವಾಗಿ ಆಗುವುದೆಂದು ಹೇಳಲಾಗುತ್ತದೆ. ಈ ಮಣಿಗಳಿಂದ ಜಪ ಮಾಡುವುದರಿಂದ ಜಪಸಿದ್ಧಿಯಾಗುತ್ತದೆ ಎಂದು ಹೇಳುತ್ತಾರೆ. ಈ ಕರುಂಗಾಲಿ ಮರದಿಂದ ಮಾಡಿದ ದೇವರ ವಿಗ್ರಹವನ್ನು ಇಟ್ಟು ಪೂಜಿಸುವುದರಿಂದ ನಮ್ಮ ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿ ದೂರವಾಗಿ ಸಕಾರಾತ್ಮಕ ಶಕ್ತಿ ಹೆಚ್ಚುತ್ತದೆ ಎಂದು ಹೇಳಲಾಗುತ್ತದೆ. ಇನ್ನು ಈ ಮರದಿಂದ ಮಾಡಿದ ಕಡ್ಡಿಯನ್ನು ಕೂಡ ಮಂತ್ರ ಸಿದ್ಧಿ, ತಂತ್ರ ಸಾಧನೆಯಲ್ಲಿ ಮತ್ತು ಧನಾತ್ಮಕತೆಯ ಅಧಿಕತೆಗೆ ಬಳಸುತ್ತಾರೆ. ಈ ಮರದಿಂದ ಮಾಡಿದ ಹಲವಾರು ಉತ್ಪನ್ನಗಳು ಮಾರುಕಟ್ಟೆಯಲ್ಲಿ ದೊರಕುತ್ತದೆ. ಒಟ್ಟಾರೆಯಾಗಿ ಕರುಂಗಾಲಿ ಮಣಿಯಲ್ಲಿ ಹಲವಾರು ಧನಾತ್ಮಕ ಶಕ್ತಿ ತುಂಬಿದೆ. ಆದರೆ ಇದನ್ನು ಪರೀಕ್ಷಿಸಿ ಧರಿಸುವುದು ಉತ್ತಮ. ಅಸಲಿ ಮಣಿಯನ್ನು ಶುದ್ಧ ನೀರಿನಲ್ಲಿ ತೊಳೆದು ನಂತರ ಸ್ವಲ್ಪ ಕಲ್ಲುಪ್ಪು ಬೆರೆಸಿದ ನೀರಿನಲ್ಲಿ ತೊಳೆದು ಪುನಃ ಶುದ್ಧ ನೀರು ಮತ್ತು ಹಾಲಿನಿಂದ ಶುದ್ಧಗೊಳಿಸಿ ಒಂದು ವಾರಗಳ ತನಕ ಧರಿಸಿ. ಅದರಿಂದ ಆಗುವ ಪರಿಣಾಮವನ್ನು ಪರೀಕ್ಷೆ ಮಾಡಿ. ನಿಮ್ಮ ಮೇಲೆ ಧನಾತ್ಮಕ ಪರಿಣಾಮ ಬೀರಿದ ಅನುಭವ ಆದರೆ ಇದನ್ನು ಚಿನ್ನ ಅಥವಾ ಬೆಳ್ಳಿಯಲ್ಲಿ ಪೋಣಿಸಿ ಕೊರಳಲ್ಲಿ ಅಥವಾ ಕೈಗಳಲ್ಲಿ ಧರಿಸಿ. ಕೆಲವರಿಗೆ ಕೆಲವು ಮಣಿಗಳ ಧಾರಣೆಯಿಂದ ಅವರ ದೇಹ ತರಂಗಗಳಿಗೆ ಅನುಗುಣವಾಗಿ ಋಣಾತ್ಮಕ ಪರಿಣಾಮ ಬೀರುತ್ತದೆ. ಅದಕ್ಕೆ ಈ ಪರೀಕ್ಷೆಯನ್ನು ಮಾಡುವುದು ಸೂಕ್ತ. ಇನ್ನು ಕೇವಲ ಒಂದು ಮಣಿಯನ್ನು ಧರಿಸಿದ ಕೂಡಲೇ ಒಂದೇ ಬಾರಿಗೆ ಪವಾಡ ನಡೆಯುತ್ತದೆ ಎಂದು ಭಾವಿಸುವುದು ತಪ್ಪು. ನಮ್ಮಲ್ಲಿನ ಋಣಾತ್ಮಕ ಶಕ್ತಿಯನ್ನು ನಿಧಾನಗತಿಯಲ್ಲಿ ತಗ್ಗಿಸಿ ನಮ್ಮನ್ನು ಧನಾತ್ಮಕವಾಗಿ ಮಾಡಲು ಸಮಯ ತಗುಲಬಹುದು. ಯಾವುದೇ ಒಂದು ವ್ಯಕ್ತಿಯಲ್ಲಿ ಧನಾತ್ಮಕ ಶಕ್ತಿ ಹೆಚ್ಚಿದಂತೆ ಅವನಲ್ಲಿ ಆತ್ಮವಿಶ್ವಾಸ ಹೆಚ್ಚುತ್ತದೆ. ಇದರಿಂದ ಸಾಧಿಸುವ ಶಕ್ತಿ ಪ್ರಾಪ್ತಿಯಾಗುತ್ತದೆ. ಮನೋಬಲದ ಅಧಿಕತೆಯಿಂದ ಅಂದುಕೊಂಡ ಹೆಚ್ಚಿನ ಕೆಲಸವನ್ನು ಸಾಧಿಸಲಾಗುತ್ತದೆ. ಮನೋಬಲದಿಂದ ಚೈತನ್ಯ ಉಂಟಾಗಿ ಅಭಿವೃದ್ಧಿ, ಸಂಪತ್ತು ಇನ್ನಿತರ ಸಮೃದ್ಧಿ ಪ್ರಾಪ್ತಿಯಾಗುತ್ತದೆ. ಇವೆಲ್ಲವೂ ಕರ್ಮಗಳನ್ನು ಮೀರಿ ನಡೆಯುವುದಿಲ್ಲ. ನಿಮ್ಮಲ್ಲಿನ ಸತ್ಯಧರ್ಮದ ತಳಹದಿ ಮತ್ತು ನಿಮ್ಮ ಪೂರ್ವಕರ್ಮದ ಅನುಸಾರ ನಡೆಯುತ್ತದೆ. ಸತ್ಕರ್ಮಕ್ಕೆ ಪ್ರೇರೇಪಣೆ ನೀಡುವ ಜೊತೆಗೆ ನಿಮ್ಮಲ್ಲಿ ಕರ್ಮನಾಶವಾಗಿ ನಿಮ್ಮಲ್ಲಿ ಹೊಸ ಹುರುಪು ಹೊಮ್ಮಲು ಈ ಮಣಿ ಸಹಕಾರಿಯಾಗಿದೆ. ಆದರೆ ನಿಮ್ಮ ಕರ್ಮವನ್ನು ಬಿಟ್ಟು ಕೇವಲ ಮಣಿಯನ್ನು ಧರಿಸಿದ ಮಾತ್ರಕ್ಕೆ ಪವಾಡ ನಡೆಯುವುದಿಲ್ಲ ಎಂಬುದು ಶ್ರುತ ಸತ್ಯ.
ಮಣಿಯ ಮೇಲೆ ನಂಬಿಕೆ ಇಟ್ಟು ನಿಮ್ಮ ಕರ್ಮದಲ್ಲಿ ನೈಜ ಪ್ರಯತ್ನ ಮಾಡುತ್ತಾ ಹೋದರೆ ಯಶಸ್ಸು ಪ್ರಾಪ್ತಿಯಾಗುತ್ತದೆ. ನೀವು ಸಾಗುವ ದಾರಿಯಲ್ಲಿ ಬೆಳಕಿನಂತೆ ಈ ಕರುಂಗಾಲಿ ಮಣಿ ಕೆಲಸ ಮಾಡುತ್ತದೆಯೇ ಹೊರತು ಬೆಳಕು ತೋರುವ ದಾರಿಯಲ್ಲಿ ಸಾಗಬೇಕಾಗಿರುವುದು ನಿಮ್ಮ ಕರ್ತವ್ಯ. ಇಂತಹ ಮಣಿಯ ಸತ್ಯಾನ್ವೇಷಣೆಯ ಸುತ್ತ ಸುತ್ತುವ ವಿಚಾರಗಳೇ ಅನ್ವೇಷಣಂ.